ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ಕೇರಳ ಸ್ಟೈಲಲ್ಲಿ ಬಾಳೆಕಾಯಿ ಐಲೆ, ಒಣಗಿದ ಐಲೆ ಮೀನು ಸಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಕೇರಳ ಸ್ಟೈಲಲ್ಲಿ ಈ ಥರ ಮಾಡ್ತಾರೆ, ಅದೇ ಥರ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಬಾಳೆಕಾಯಿ ನಾನು ಸಿಪ್ಪೆ, ಅದರ ಸಿಪ್ಪೆ ಮೇಲ್ಗಡೆ ಸಿಪ್ಪೆ ಉಂಟಲ್ವ, ಅದನ್ನು ಈ ಥರ ಚೆನ್ನಾಗಿ ತಗೋಬೇಕು. ಬಾಳೆಕಾಯಿ ಸಿಪ್ಪೆ ಎಲ್ಲ ತೆಗೆದಾದ್ಮೇಲೆ ನೀರಿಗೆ ಹಾಕೋಬೇಕು. ಅದರಲ್ಲಿ ಕರೆ ಇರುತ್ತೆ, ಅದು ಹೋಗಲಿಕ್ಕಾಗಿ ಅದನ್ನು ನೀರಿಗೆ ಹಾಕೋಬೇಕು. ನಮ್ಮ ಚಾನಲ್ ಇದುವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇರೋರು ಪ್ಲೀಸ್ ಒಂದು ಸಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟಪಡೋದಾದರೆ ಲೈಕ್ ಕೊಡಿ, ಶೇರ್ ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ. ಆಗ ಇದರ ಜೊತೆಗೆ ನಾನು ಸ್ಟಿಚಿಂಗ್ ಎಲ್ಲ ವೀಡಿಯೋ ಹಾಕ್ತಾ ಇರ್ತೀನಿ. ಇಷ್ಟ ಇರೋ ಸ್ಟಿಚಿಂಗ್ ಎಲ್ಲ ಗೊತ್ತಿರೋರು ಆ ವಿಡಿಯೋ ನೋಡಿ ಸ್ಟಿಚಿಂಗ್ ಎಲ್ಲ ಕಲೀರಿ. ಈಗ ನಾನು ಬಾಳೆಕಾಯಿ ಸಿಪ್ಪೆಲ್ಲ ತೆಗೆದು ನೀರಿಗೆ ಹಾಕಿ ಮಡಗಿದ್ದೀನಿ ನೋಡಿ. ಅದರಲ್ಲಿ ಕರೆ ಇರುತ್ತೆ, ಅದು ಸ್ವಲ್ಪ ಹೊತ್ತು ನೀರಲ್ಲಿ ಹೀಗೆ ಹಾಕಿದರೆ ಕರೆ ಎಲ್ಲ ಇಳಿಯುತ್ತೆ. ಹಾಗೆ ಕರೆ ಕಪ್ಪು ಆಗಲ್ಲ, ಅದಕ್ಕಾಗಿ ನೀರಿಗೆ ಹಾಕಿ ಮಡಗ್ತೀವಿ. ಈಗ ನೋಡಿ, ಇದೇ ಥರ ಇದು ನೇಂದ್ರ ಬಾಳೆ ಕಾಯಿದು. ಇದನ್ನು ಈ ಥರ 3 ಸಲ ಮಧ್ಯದಲ್ಲಿ ಈ ಥರ ಕಟ್ ಮಾಡ್ಕೋಬೇಕು. ಸ್ಕ್ವೇರ್ ಆಗಿ ಅಲ್ಲ ಇದನ್ನ ಕಟ್ ಮಾಡ್ಕೊಳ್ಳೋದು, ನಾನು ತೋರಿಸ್ಕೊತೀನಿ ವಿಡಿಯೋದಲ್ಲಿ ನೋಡಿ. ಅಲ್ಲಿಂದ ಈ ಥರ ಸ್ವಲ್ಪ ಕ್ರಾಸ್ ಮಾಡಿ ಕಟ್ ಮಾಡ್ಕೋಬೇಕು. ಇದೇ ಥರ ಕಟ್ ಮಾಡ್ಕೊಳ್ಳಿ, 2 ಬಾಳೆಕಾಯಿನೂ ಇದೇ ಥರ ಕಟ್ ಮಾಡ್ಕೊಳ್ಳಿ. ಒಂದೊಂದು ಸಾರಿಗೆ ಒಂದೊಂದು ಥರ ಕಟ್ ಮಾಡ್ತಾರೆ. ಇದೇ ನೇಂದ್ರ ಬಾಳೆಕಾಯಿನ ಮೊಸರು ಸಾರು ಮಾಡುವಾಗ ಇದನ್ನು ಸ್ಕ್ವೇರ್ ಆಗಿ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡ್ಕೊಳ್ತಾರೆ. ಈಗ ಮೀನು ಸಾರಿಗೆ ಒಣಗಿದ ಮೀನು ಹಾಕಿ ಸಾರು ಮಾಡೋದಕ್ಕೆ ಇದೇ ಥರ ಕಟ್ ಮಾಡ್ಕೋತಾರೆ. ನನಗೆ ಇಲ್ಲಿ ಕೇರಳದಲ್ಲಿ ಬರುವಾಗ ನನಗೆ ಇಲ್ಲಿ ಸಾರು ಹೇಗೆ ಮಾಡೋದು ಅಂತ ಏನು ಗೊತ್ತಿರಲಿಲ್ಲ. ಇಲ್ಲಿಗೆ ಬಂದ ಮೇಲೆ ನಾನು ಅತ್ತೆ ಕೈಯಿಂದ ಎಲ್ಲ ಕಲಿತೆ. ಈಗ ನಾನು ಇಲ್ಲಿ ಎಲ್ಲ ಸಾರು ಮಾಡ್ತೀನಿ. ಈಗ ಒಣಗಿದ ಐಲೆ ನಾನು 2 ಮೀನು ತಗೊಂಡಿದ್ದೀನಿ. ಈಗ ನೋಡಿ, ಅದರ ಸಿಪ್ಪೆಲ್ಲ ಸ್ವಲ್ಪ ಹೊತ್ತು ನೀರಲ್ಲಿ ಹಾಕಿ ಮಡಗಬೇಕು, ಅದರ ಉಪ್ಪೆಲ್ಲ ಹೋಗ್ಲಿಕ್ಕಾಗಿ. ತುಂಬ ಉಪ್ಪಿದ್ರೆ ಸ್ವಲ್ಪ ನೀರಿಗೆ ಹಾಕಿ ಮಡಗಿ ಸ್ವಲ್ಪ ಪೇಪ್ರ್ ಏನಾದರೂ ಹಾಕಿದರೆ ಆ ಪೇಪ್ರೆಲ್ಲ ಆ ಮೀನ್ದು ಉಪ್ಪು ಎಳ್ಕೊಳ್ಳುತ್ತೆ, ಆಗ ಉಪ್ಪು ಸ್ವಲ್ಪ ಕಡಿಮೆ ಆಗುತ್ತೆ. ಅಲ್ಲಿಂದ 2 ಮೀನು ಅದರ ಸಿಪ್ಪೆ ಮೇಲೆ ಹೀಗೆ ಎಳೆದ್ರೆ ಬರುತ್ತೆ. ತಲೆ ತೆಗೆದಾದ್ಮೇಲೆ ಅದರ ಸಿಪ್ಪೆ ಮೇಲೆಯಿಂದ ಮೇಲೆ ಒಂದು ಲೇಯರ್ ಸಿಪ್ಪೆ ಇದು ಸ್ಕಿನ್ ಬರುತ್ತೆ. ಅದು ಕ್ಲೀನ್ ಮಾಡಿ ಆದಮೇಲೆ ಈ ಥರ ಕಟ್ ಮಾಡ್ಕೋಬೇಕು. ಈಗ 2 ಐಲೆ ಮೀನು ತಗೊಂಡಿದ್ದೀನಿ. ಈಗ ಮಣ್ಣದು ಪಾತ್ರೆ ತಗೊಂಡಿದ್ದೀನಿ ನೋಡಿ. ಮಣ್ಣು ಪಾತ್ರೆಯಲ್ಲಿ ಸಾರು ಮಾಡಿದರೆ ತುಂಬ ಟೇಸ್ಟಾಗಿರುತ್ತೆ. ಈಗ ಎಲ್ಲ ಇದನ್ನು ಬಾಳೆಕಾಯಿನ ತೊಳೆದು ಅದಕ್ಕೆ ಹಾಕೊಳ್ತಾ ಇದ್ದೀನಿ.
ಈಗ ನೀವು ಯಾವ ಥರ ಮಾಡೋದು ಅಂತ ಕಾಮೆಂಟ್ ಮಾಡಿ. ಇದೇ ಥರ ಫಸ್ಟ್ ನಾವು ಬಾಳೆಕಾಯಿನ ಮಣ್ಣು ಪಾತ್ರೆಗೆ ಹಾಕೋಬೇಕು. ಅಲ್ಲಿಂದ ಅದ್ರ ಜೊತೆನೇ ನಾನು ಮೀನು ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡ್ಕೋಬೇಕು. ಮೀನು ಸಾರಾದಮೇಲೆ ಹಾಗೆ ಜಾಸ್ತಿ ಮೀನು ಇದೇ ಥರ ದೊಡ್ಡ ದೊಡ್ಡ ಪೀಸಸ್ ಏನು ಸಿಗಲ್ಲ. ತುಂಬ ಜಾಸ್ತಿಗೆ ಕೈ ಆಡಿಸ್ಬಾರ್ದು, ಸ್ಪೂನಲ್ಲಿ ತುಂಬ ಹೀಗೆ ಆಡಿಸ್ಬಾರ್ದು. ಅದಕ್ಕೆ 2 ಸ್ಪೂನ್ ಮೆಣಸಿನ ಹುಡಿ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಕಾಲು ಸ್ಪೂನ್ ಅರಿಶಿಣ ಹುಡಿ, ಒಂದು ಅರ್ಧ ಸ್ಪೂನ್ ಅರಿಶಿಣ ಹುಡಿ ಹಾಕ್ಕೊಳ್ತಿದ್ದೀನಿ. ನಾವು ಇದಕ್ಕೆ ತೆಂಗಿನಕಾಯಿ ಹಾಕಿ ರುಬ್ಕೊಂಡು ಮಾಡ್ತೀವಿ ಇದನ್ನು. ಈಗ ಇದು ಧನಿಯಾ ಪೌಡರ್ ಅದು ಹಾಕ್ಕೊಳ್ತಿದ್ದೀನಿ, 1-1.5 ಸ್ಪೂನ್ ಅದು ಹಾಕ್ಕೊಂಡಿದ್ದೀನಿ, ಧನಿಯಾ ಪೌಡರ್ ಹಾಕ್ಕೊಳ್ತಿದ್ದೀನಿ. ಈಗ ಅದಕ್ಕೆ ಕರೆಕ್ಟಾಗಿ ನೀರು ಹೀಗೆ ಸೇರಿಸ್ಕೊಳ್ಬೇಕು. ಕೇರಳದಲ್ಲಿ ಬಂದು kannada ಎಲ್ಲ ಮರ್ತೋಗ್ತಿದೆ ಗೈಸ್, ಏನಾದರೂ ತಪ್ಪಿದ್ರೆ ಕ್ಷಮಿಸಿ. ಈಗ ನೋಡಿ, ಕರೆಕ್ಟಾಗಿ ಇಷ್ಟು ನೀರು ಹಾಕ್ಕೊಳ್ತಿದ್ದೀನಿ. ಇದು ಸ್ವಲ್ಪ ಬೆಂದಾದಮೇಲೆ ನಾವು ತೆಂಗಿನಕಾಯಿ ಮಿಕ್ಸಿಯಲ್ಲಿ ರುಬ್ಬಿ ತೆಂಗಿನಕಾಯಿ ಹಾಕ್ಕೊಳ್ತೀವಲ್ವ, ಆಗ ಇನ್ನೂ ಸ್ವಲ್ಪ ಗ್ರೇವಿ ಆಗುತ್ತೆ ನಮಗೆ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ವ. ಉಪ್ಪು ನೋಡಿ ಹಾಕ್ಕೊಂಡ್ರೆ ಆಯಿತು, ಮೀನಲ್ಲಿ ಉಪ್ಪು ಇರುತ್ತೆ, ಅದಕ್ಕೆ ಉಪ್ಪು ನೋಡಿ ಹಾಕ್ಕೊಂಡ್ರೆ ಆಯಿತು. ಈಗ ಕರಿಬೇವಿನ ಸೊಪ್ಪು ನಾನು ಸ್ವಲ್ಪ ಹಾಕಿದ್ದೀನಿ. ಈಗ ಹುಳಿ ನೋಡಿ, ಈ ಹುಳಿ ಸಿಪ್ಪೆ ಇದೇ ಥರ ಕೇರಳದಲ್ಲಿ ಇದನ್ನೇ ಹಾಕ್ತಾರೆ. ಹುಳಿ ಸಿಪ್ಪೆ ಈ ಥರ ಒಣಗಿಸಿದ್ದು ತೆಗೆದು ಮಾಡ್ಕೊಳ್ತಾರೆ. ಇಲ್ಲಿ ಇದಕ್ಕೆ 1 ಕೆಜಿಗೆ ತುಂಬ ರೇಟ್ ಇದೆ, ತುಂಬ ದುಡ್ಡಿದೆ ಇದಕ್ಕೆ. ಅದನ್ನು ಈ ಥರ ಒಂದು 3-4 ಪೀಸ್ ತಗೊಂಡು ಈ ಥರ ನೀರು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಆಗ ಅದರ ಎಸೆನ್ಸ್ ಎಲ್ಲ ನೀರಲ್ಲಿ ಇಳಿಯುತ್ತೆ. ನೋಡಿ, ಈಗ ಸಾರು ಕುದೀತಾ ಇದೆ ನೋಡಿ. ಆಮೇಲೆ ಕುದ್ದಾದ್ಮೇಲೆ ನೋಡಿ ಉಪ್ಪು ಹಾಕಿದರೆ ಆಯಿತು, ಸ್ವಲ್ಪ ಉಪ್ಪು ಹಾಕಿದರೆ ಆಯಿತು, ಮೀನಲ್ಲಿ ಉಪ್ಪು ಇರುತ್ತೆ. ಅಲ್ಲಿಂದ ಆ ಹುಳಿ ನೀರು ನೋಡಿ, ಈಗ ಹುಳಿ ನೀರೆಲ್ಲ ಬಿಸಿ ಮಾಡಿ ಕುದಿಸಿ ಇಟ್ಕೊಂಡಿದ್ದೀನಿ. ಆ ನೀರನ್ನು ಇದಕ್ಕೆ ಹಾಕೋಬೇಕು. ಇಲ್ಲಾಂದರೆ ನಿಮ್ಮ ಕೈಯಲ್ಲಿ ಯಾವ ಹುಳಿ ಇದೆ ಅದು ಇದರ ಎಸೆನ್ಸು ಸಿಗುತ್ತೆ, ಈ ಹುಳಿದ ಎಸೆನ್ಸು ಸಿಗುತ್ತೆ, ಅದು ಇದ್ದರೆ ಅದು ಹಾಕೋಬೋದು. ಯಾವ ಹುಳಿ ಬೇಕಾದರೂ ಹಾಕ್ಕೋಬೋದು. ಸ್ವಲ್ಪ ಹುಳಿ ಹಾಕಬೇಕು, ಹಾಗಾದರೆ ಮಾತ್ರ ಅದರ ಟೇಸ್ಟ್ ಸಿಗೋದು. ನೋಡಿ, ಇಷ್ಟು ಹುಳಿ ಹಾಕಿದ್ದೀನಿ. ಈಗ ಇನ್ನೂ ಕುದೀಲಿ, ಅದು ಬೆಂದಾದಮೇಲೆ ಹಾಕ್ಕೋಬೇಕು. ಬಾಳೆಕಾಯಿ ಸ್ವಲ್ಪ ಬೆಂದಾದಮೇಲೆ ಹುಳಿ ಹಾಕ್ಕೋಬೇಕು, ಫಸ್ಟ್ಲೇ ಹುಳಿ ಹಾಕಬಾರ್ದು. ಈಗ ಒಂದು ಅರ್ಧ ತೆಂಗಿನಕಾಯಿ ತಗೊಂಡಿದ್ದೀನಿ. ಅರ್ಧ ತೆಂಗಿನಕಾಯಿ ತುರಿದು ಅದನ್ನು ಮಿಕ್ಸಿಲಿ ಮಿಕ್ಸ್ ಮಾಡಿ ಹಾಕಿದ್ದೀನಿ, ಅಲ್ಲ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಇದರ ಇದು ಇಷ್ಟು ಕಡಿಮೆ ಆಗಿದೆ ನೀರು. ಈಗ ಅದಕ್ಕೆ ತೆಂಗಿನಕಾಯಿ ಈಗ ರುಬ್ಬಿ ಇಟ್ಕೊಂಡಿರೋ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಕೊಡಗಲ್ಲಿ ಈ ಥರ ಸಾರು ಮಾಡೋದಕ್ಕೆ ಸ್ವಲ್ಪ ಜೀರಿಗೆ ಎಲ್ಲ ಹಾಕ್ಕೊಳ್ತಾರೆ. ಇಲ್ಲಿ ಜೀರಿಗೆ ಅಷ್ಟು ಸೇರಿಸ್ಕೊಳ್ಳಲ್ಲ, ಸಾರಿಗೇನು ಜೀರಿಗೆ ಅಷ್ಟು ಹಾಕಲ್ಲ. ಕೊಡಗಲ್ಲಿ ಸಾರು ಮಾಡುವಾಗ ಏನಾದರೂ ಸಾರು ಮಾಡೋದು ಸ್ವಲ್ಪ ಜೀರಿಗೆ ಎಲ್ಲ ಹಾಕ್ಕೊಳ್ತೀವಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕುದೀಲಿಕ್ಕೆ ಬಿಡುವ. ಆಗ ಇನ್ನೂ ಸ್ವಲ್ಪ ಗ್ರೇವಿ ಆಗುತ್ತೆ, ಸ್ವಲ್ಪ ಗಟ್ಟಿ ಆಗುತ್ತೆ ಇದು ಕುದೀಲಿ. ಅಲ್ಲಿ ತನಕ ನಾವು ಒಗ್ಗರಣೆ ಮಾಡೋದಕ್ಕಿರೋ ಇದೆಲ್ಲ ನಾವು ಕಟ್ ಮಾಡಿ ಇಟ್ಕೊಳ್ಳುವ. ಚಿಕ್ಕ ಈರುಳ್ಳಿ ನಾನು ಸ್ವಲ್ಪ ತಗೊಂಡಿದ್ದೀನಿ, ಒಂದು 7-8 ಚಿಕ್ಕ ಈರುಳ್ಳಿ, ಸ್ವಲ್ಪ ಕರಿಬೇವು ಸೊಪ್ಪು ಎಲ್ಲ ಹಾಕ್ಕೊಂಡಿದ್ದೀನಿ. ಈಗ ಒಂದು ಬಾಣಲೆ ಈಗ ಒಲೆ ಮೇಲೆ ಇಟ್ಟು ಎಣ್ಣೆ, ತೆಂಗಿನ ಎಣ್ಣೆ ನಾವು ಯೂಸ್ ಮಾಡ್ತೀವಿ ಸಾರಿಗೆಲ್ಲ. ತೆಂಗಿನ ಎಣ್ಣೆ ತುಂಬ ಟೇಸ್ಟಾಗಿರುತ್ತೆ. ಸ್ವಲ್ಪ ತೆಂಗಿನೆಣ್ಣೆ ಹುಯ್ಕೊಂಡಿದ್ದೀನಿ. ಅದಕ್ಕೆ ಸಾಸಿವೆ ಹಾಕಿದ್ದೀನಿ, 1-1.5 ಸ್ಪೂನ್ ಸಾಸಿವೆ ಹಾಕ್ತಿದ್ದೀನಿ. ಅದೆಲ್ಲ ಚೆನ್ನಾಗಿ ಪಟ್ಪಟೆ ಅಂತ ಇದಾಗಲಿ. ಆಮೇಲೆ ನಾವು ಕಟ್ ಮಾಡಿ ಇಟ್ಕೊಂಡಿರೋ ಚಿಕ್ಕ ಈರುಳ್ಳಿ ಹಾಕಿ ಈ ಥರ ಚೆನ್ನಾಗಿ ಕೈ ಆಡಿಸುವ. ಅದೊಂದು ಗೋಲ್ಡನ್ ಕಲರ್ ಬರಬೇಕು. ಸ್ವಲ್ಪ ಹೊತ್ತು ಇದೇ ಥರ ಕೈ ಆಡಿಸ್ತಾ ಇದ್ದರೆ ಅದು ಗೋಲ್ಡನ್ ಕಲರ್ ಆಗುತ್ತೆ. ಅಲ್ಲಿಂದ ಕರಿಬೇವು ಸೊಪ್ಪು ಸ್ವಲ್ಪ ಅದಕ್ಕೆ ಹಾಕಬೇಕು. ನೋಡಿ, ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಅದಾದಮೇಲೆ ಇದು ಚೆನ್ನಾಗಿ ಮಿಕ್ಸ್ ಮಾಡಿ ಗೋಲ್ಡನ್ ಕಲರ್ ಆದಮೇಲೆ ಸಾರಿಗೆ ಹಾಕೋಬೇಕು. ನೋಡಿ, ನಾನು ಲಾಸ್ಟ್ ಸಾರು ತೋರಿಸ್ತಿದ್ದೀನಿ. ಅಷ್ಟು ಗ್ರೇವಿ ಆದರೆ ಸಾಕು. ಅಲ್ಲಿಂದ ಇದು ಸಾರಿಗೆ ಹಾಕಿ ಆದಮೇಲೆ ಸಾರು ರೆಡಿ ಆಗುತ್ತೆ. ಟೇಸ್ಟ್ ಮಾಡಿ ನೋಡಿದ್ರೆ ಸೂಪರ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತೀನಿ.